ಬಡತನಕ್ಕೆ ಉಂಬುವ ಚಿಂತೆ, ಉಂಬರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಈ ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆ ಶಿವಚಿಂತೆಯಲ್ಲಿಪ್ಪವರನ್ನು ಒಬ್ಬರನ್ನೂ ಕಾಣೆ ಎಂದ ತನ್ನ ಅಂಬಿಗರ ಚೌಡಯ್ಯ. ಕಲ್ಲಿನ ದೋಣಿ ಕಂಚಿನ ಹುಟ್ಟು.
ಆ.
ಅಂಬಿಗರ ಚೌಡಯ್ಯ ಹುಟ್ಟಿದ್ದಂಥ ಸ್ಥಳ ಇದು.
ಹ್ಮ್ ಹ್ಮ್
ನೀರು ತರ ಮುಂದೆ ಅಲ್ಲೇ ನದಿಗೆ ಹೆರಿಗೆ ಇತ್ತು. ಅವ್ರ ಫ್ಯಾಮ್ಲಿ ನದಿನ ದಾಟಸ ಇದು. ಅದಕ್ಕೆ ಪರಮಾತ್ಮ ಆಗ ಜನನ ಆದ್ಮ್ಯಾಗ ಪರಮಾತ್ಮ ಗಂಗಾ ತಾಯಿ ಹೇಳ್ತಾನಂತ, ಇವತ್ತಿನಿಂದ ಗಂಗಾ ಮತ್ತು ಇಲ್ಲಿಂದ ಉದಯ ಆತ್ ನೋಡು ಅಂತ ಹೇಳ್ತ.
ಹ್ಮ್
ಮೈಲಾರಲಿಂಗನ ಅವತಾರ ಇದ ಆ ಥರ.
ಹ್ಮ್
ಹಿಂಗಾಗಿ ಎಲ್ಲರೂ ಅವ್ರ ಭಕ್ತರು ಇದನ್ನ ಹಾಕ್ಯಂತಾರೆ, ಇಂಥ ಬಟ್ಟೆನ ಹಾಕ್ಯಂತಾರೆ.
ಹ್ಮ್ ಫಸ್ಟ್ ದಾಖಲೆಗಳನ್ನ ಕಲೆಕ್ಟ್ ಮಾಡಿದ್ದು ಯಾರು ಅಂಬಿಗರ ಚೌಡಯ್ಯರ ಬಗ್ಗೆ?
ಅದು ಶರ ಇದು ಶರೀಫಜ್ಜಾರಿ.
ಹ್ಮ್
ಹಂಪಿಂದ ಮುಳುಗಿದಂಥ ದೋಣಿ ಇಲ್ಲಿಗೆ ಹೇಳ್ಬೇಕು, ಇಲ್ಲಿದ್ದ ಮುಳುಗಿದಂಥ ದೋಣಿ ಹಂಪಿಗೆ ಹೇಳ್ಬೇಕು.
ಹ್ಮ್
ಆದ್ರೆ ಬಟ್ಟೆ ಒದ್ದೆ ಆಗ್ತದಲ್ಲ, ಹೆಂಗಿದ್ರೆ ಹಂಗೆ ಇರ್ದವು ಜನರ ಕುಂದ್ರಿಸ್ಕೊಂಡಿದ್ದು.
ಅಜ್ಜರ ನಮಸ್ಕಾರ, ಹೇಗಿದ್ದೀರಾ?
ಆರಾಮದ್ರಿ.
ಆರಾಮಿದ್ದೀರಿ?
ಹ್ಞೂ, ನಾಷ್ಟ ಆಯ್ತು ರೀ.
ಆಯ್ತು ನಾಷ್ಟ? ಹಾ ಅಜ್ಜರ, ನಿಮ್ ಪೂರ್ತಿ ಹೆಸರು? ನಿಮ್ದು ದೀಪಾವಳಿ ಫ್ಯಾಮಿಲಿ ಅಂತ ಗೊತ್ತು, ನಿಮ್ಮ ಹೆಸರು?
ನಾ ನನ್ನ ಹೆಸರು ವೀರಭದ್ರಪ್ಪ ರೀ, ತಂದೆ ಗೋಣೆಪ್ಪ ರೀ.
ಹಾ ಹಾ
ನಮ್ಮ ಸರ್ನೇಮ್ ದೀಪಾವಳಿ ಅಂತ.
ಏನದು ದೀಪಾವಳಿ ಹಬ್ಬದ ಹೆಸರು ಇಟ್ಕೊಂಡಿದ್ದೀರಲ್ಲ, ಎಲ್ರು ಕೇಳಿದ್ರೆ?
ದೀಪಾವಳಿ ಅಂದ್ರೆ ಇಲ್ಲಿ ಅಂಬಿಗರ ಚೌಡಯ್ಯನ ಗದ್ದಿಗೆ ದೀಪ ಹಚ್ಕೊಂತ ಇದ್ದೇವೆ, ಅದಕ್ಕೆ ದೀಪಾವಳಿ ಅಂತ ಕರೀತಾರೆ.
ಹ್ಮ್ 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 ಓಕೆ, ನೀವೇನಕ್ಕೆ ಅದನ್ನ ಗದ್ದಿಗೆನ ಪೂಜೆ ಮಾಡ್ಲಿಕ್ಕೆ ನಿಮ್ಮ ವಂಶಸ್ಥರಿಗೆ ಕೊಟ್ಟಿದ್ದು ಹೇಗೆ?
ಅವ್ರು ಆನ್ ಮುಂದೆ ನಮ್ಮ ತ ಅಜ್ಜ ಅಮ್ಮ ಮುತ್ತಜ್ಜ ಕಾಲದ ನಮ್ಮ ಪೂಜೆ ಮಾಡ್ಕೊಂತ ಬಂದಾರೆ, ನಾವು ಪೂಜೆ ಮಾಡ್ತೇವ್ರಿ ಅದನ್ನ.
ಹ್ಮ್ ಓಕೆ, ಹಂಗೆ ವಂಶ ಪರಂಪರಾಗತವಾಗಿ ಪೂಜೆ.
ಹಾಂ, ಅಲ್ಲಿ ಆಮೇಲೆ ಇಲ್ಲಿ ವೀರಭದ್ರ ಕಾರ್ತಿಕದಾಗ ಅದನ್ನ ದೀಪ ಬಿಡ್ತಾವ್ರಿ ನಡ ಹೊಳೆ ಹೋಗಿ.
ಹ್ಮ್ ಹ್ಮ್
ಆಮೇಲೆ ಹೊನ್ನಮ್ಮ ದೇವಿದು ಹಿಂಗೆ ಮಠದ ಇಲ್ಲಿ ಊರು ಮಠದ್ದಂದು ಹಿಂಗೆಲ್ಲ ದೀಪ ಬಿಡೋದಕ್ಕೆ ದೀಪಾವಳಿ ಅಂತ.
ಹ್ಮ್ ಹ್ಮ್ ದೀಪಾವಳಿ ಅಂತ ಹೆಸರು ಬಂತ, ತುಂಬಾ ಚೆನ್ನಾಗಿದೆ ದೀಪಾವಳಿ ಹೆಸರು.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಈ ಊರಿನ ಹಿನ್ನೆಲೆ ಏನು? ಚೌಡಯ್ಯ ದಾನಪುರ ಅಂತ ಹೆಸರು ಹೇಗ್ ಬಂತು?
ಇದು ಶಿವಪುರ ಅಂತ ಐತ್ರಿ.
ಹ್ಮ್
ಮುಂಚೆ ಅಂಬಿಗರ ಚೌಡಯ್ಯ ಇಲ್ಲೇ ಹುಟ್ಟಿದ್ದಂಥ ಸ್ಥಳ ಇದು.
ಹ್ಮ್ ಹ್ಮ್
ಅವ್ರ ತಂದೆ ವಿರೂಪಾಕ್ಷಿ, ತಾಯಿ ಪಂಪಾಂಬಿಕೆ.
ಹ್ಮ್
ಇವರಿಲ್ಲೇ ದಿವಸ ನದಿ ನೀರು ತರಕ್ಕೆ ಬರ್ತಿದ್ರು. ನೀರು ತರ ಮುಂದೆ ಅಲ್ಲೇ ನದಿಗೆ ಹೆರಿಗೆ ಇತ್ತು ಯಾರ್ದು ಚೌಡೆಯಿಂದ.
ಅಂಬಿಗರ ಚೌಡಯ್ಯ. ಹಾ
ಅಲ್ಲೊಂದು ಸಣ್ಣ ಈಶ್ವರಲಿಂಗಕ್ಕೆ ಇದೈತ್ರಿ, ಅಲ್ಲಿ ಹುಟ್ಟಿದ್ದ ಸ್ಥಳದಾಗ ಈಶ್ವರಲಿಂಗ ಐತೆ, ಭಾಳ ಚೆನ್ನಾಗೈತೆ ಅದು.
ಹ್ಮ್
ಆಮೇಲೆ ತದನಂತರ
ಅವ್ರ ಫ್ಯಾಮಿಲಿ ಹಿನ್ನೆಲೆ ಏನು?
ಅವ್ರ ಫ್ಯಾಮ್ಲಿ ನದಿನ ದಾಟಸ ಇದು ಅವ್ರ ತ ಹ್ಞೂ ಹ್ಞೂ ರೀ ಹ್ಞೂ ರೀ ಹಿಂಗೆ ನದಿ ದಾಟಿಸ್ತಿದ್ರು.
ದೋಣಿ ನೆಡ್ಸೋದು ಅಂಬಿಗರ ತರ, ಅಪ್ಪ ಅಮ್ಮ ಇಬ್ರುನು. ಹ್ಮ್
ಮತ್ತು ಅದ್ರ ಸಲುವಾಗಿ ಮತ್ತು ಈ ಪಂಪಾಂಬಿಕೆ ಹೊಟ್ಟೆಗೆ ನದಿಯಾಗ ಯಾರು ಚೌಡಯ್ಯನವ್ರು ಹುಟ್ಟಿದ್ರು.
ಹ್ಮ್ ಓಹೋ, ಹಾ ಹಾ ಹಾ.
ಹ್ಞೂ ನದಿ ಪಕ್ಕದಾಗ ಹುಟ್ಟ್ಯಾರ. ಮತ್ತು ಅಲ್ಲೊಂದು ಕಲ್ಲು ಇದು ಮಾಡ್ಯಾರ.
ಅವ್ರ ಮನೆ ಎಲ್ಲಿತ್ತು ಇಲ್ಲಿ ಈ ಊರಲ್ಲಿ?
ಅವ್ರ ಮನೆ ಮ್ಯಾಗ ಇತ್ತಂತ್ರಿ, ನಮ್ಮ ತಂದೆ ತಾಯಿ ಹೇಳ್ತಾರೆ.
ಹ್ಮ್.
ಅದೀಗ ಯಾರ್ಯಾರೋ ಕಬಳಿಸ್ಕೊಂಬಿಟ್ರೆ ಹಳೆವು. ಅದು ಇತ್ತನ ಹೆಸರು ಇತ್ತಂದು ಆಸ್ತಿ ಪೂರ್ವ ಪಶ್ಚಿಮ ಏಳು ಮೈಲು, ಉತ್ತರ ದಕ್ಷಿಣ ಹದಿನಾಲ್ಕು ಮೈಲ್ ಆಸ್ತಿ ಇದು. ಆವಾಗ ಈಗ ಏನಿಲ್ಲ.
ಹದ್ನಾಲ್ಕು ಮೈಲಿ ಆಸ್ತಿ ಇರ್ಬೇಕಂದ್ರೆ ಇವ್ರು ತುಂಬಾ ಶ್ರೀಮಂತರು.
ಏ ಅಂದ್ರೆ ದಾನವಾಗಿ ಕೊಟ್ಟಿದ್ರು ಇಲ್ಲಿ. ಯಾರು? ಗುತ್ತಲ್ ರಾಜ.
ಹಾ, ಇವರಿಗೆ ಈ ಪ್ರದೇಶ ಎಲ್ಲ ಗುತ್ತಲ ರಾಜರ ಆಳ್ವಿಕೆಗೊಳಪಟ್ಟಿತ್ತು.
ಹ್ಞೂ, ಇವ್ರು ಚೌಡಯ್ಯನವ್ರಿಗೆ. ಹಾಂ, ಗುತ್ತಲ್ ರಾಜ ಮಗನಿಗೆ ಒಬ್ಬ ಒಬ್ಬನ ಮಗ ಇದ್ನ್ರೆ, ಅವನ ಮಗನಿಗೆ ಹಾವು ಕಡ್ದಿತ್ತು.
ಹ್ಮ್
ಹಾವು ಕಡ್ದಾಗ ಆಯುರ್ವೇದಿಕ ಔಷಧ ಕೊಟ್ರು. ಯಾರಿಗೆ? ಚೌಡಯ್ಯ. ಯಾರಿಗೆ? ಮಗ್ಗ.
ಹ್ಮ್ ಹ್ಮ್
ಸತ್ತಂತ ಮಗ ಎದ್ದು ಕುಂತ. ಎದ್ದು ಕುಂತಾಗ ನಿನಗೇನು ಬೇಕು ಕೇಳು ಅಂತ ಕೇಳಿದಾಗ, ನನಗೇನು ಬಿಡ್ರಿ ಗುರುವೇ ಅಂತ ಅಂತ ರಾಜ ಏನು ಬೇಡ ಅಂತ ಹೇಳಿ ಅಂದರೆ ಹೇಳಿದ್ರೆ ಇವರು ಗುತ್ತಲ್ ರಾಜ ಪೂರ್ವ ಪಶ್ಚಿಮ ಏಳು ಮೈಲು, ಉತ್ತರ ದಕ್ಷಿಣ ಹದಿನಾಲ್ಕು ಮೈಲು ಆಸ್ತಿನ ಈ ಚೌಡಯ್ಯನ ಹೆಸರಲ್ಲಿ ಬರೆದಿಟ್ರಿ.
ಹ್ಮ್ ಹ್ಮ್ ಹ್ಮ್. ಓಕೆ, ನೀವು ಹೇಳ್ತಾ ಅಂಬಿಗರ ಚೌಡಯ್ಯನ ಹೆಸರಲ್ಲಿ ಬರ್ದೆ ಅಂದ್ರೆ ಅಂಬಿಗರ ಚೌಡಯ್ಯ ನಾಟಿ ವೈದ್ಯರು ಆಗಿದ್ರ?
ಹೌದು ಹೌದ್ರಿ. ಅವರು ಒಂದು ಇಲ್ಲಿ ಶಿವದೇವ ಮುನಿಗಳು ಗುರುಗಳಿದ್ರು.
ಹ್ಮ್
ಅವ್ರು ಸಣ್ಣರತ್ಲೆ ಅವನಿಗೆ ವಿದ್ಯಾಭ್ಯಾಸ ಕಲಿಸಿದ್ರು.
ಹ್ಮ್.
ಆ ವಿದ್ಯಾಭ್ಯಾಸದ ಆ ಶಿವದೇವ ಮುನಿಗಳ ಮೂಲ ಅವರಿಗೆ ಗುರುಗಳು. ಯಾರಿಗೆ?
ಅಂಬಿಗರ ಚೌಡಯ್ಯ ಅವ್ರಿಗೆ.
ಚೌಡಯ್ಯನಿಗೆ.
ಹಾ.
ಅವನಂತರ ವಚನ ಪಚನ ಇಂಥವೆಲ್ಲ ದಾ ಒಂದು ದಾ ಇದು ಸಾ ಇದನ್ನ ಎಲ್ಲ ವಚನ ಶರಣರು ವಚನಗಳೆಲ್ಲ ಅವೆಲ್ಲ ಹೇಳ್ತಾ ಇದ್ದಾಗ ಇವರು ಮುಂದೆ ಹಂಗೆ ನೋಡ್ಕೊಂತ ಬರೆಯೋದು ಕಲ್ತರು. ಯಾರು?
ಹ್ಮ್ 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 ಹ್ಮ್
ಚೌಡಯ್ಯನವರು. ವಚನಗಳನ್ನ ಬರ್ತಕ್ಕಂಥ ಸಾಂಪ್ರದಾಯಿಕ ಒಂದು ಹಳೆಯ ಸಾಂಪ್ರದಾಯಿಕ ಪದ್ಧತಿ ಇದ್ರೆ ವಚನ ಬರೆಯೋದು ಕಲ್ ಕಲ್ತ್ರಿ ಇವರು.
ಹ್ಮ್
ವಚನ ಬರ ಕಲ್ತಿಂದಾಗ ಭಾಳ ಇದಾಗಿಬಿಟ್ರು. ಆಮೇಲೆ ಇವರು ಪರಮಾತ್ಮನ ಮಗನ ಹೌದು. ಅಂದ್ರೆ ಆ ಪಾರ್ವತಾದೇವಿಗೆ ಮಕ್ಳು ಇರಲಿಲ್ಲ.
ಹ್ಮ್
ಆಗ ಪರಮ ಗಂಗಾ ತಾಯಿ ಪಾರ್ವತಿಗೆ ಮಗ ಮಗನ ಕೊಟ್ಟು ಮಕ್ಕಳಿಗೆ ಕೊಟ್ಟು ಸಂತಾನ ಕೊಟ್ಟರೆ ನನಗೆ ಸಂತಾನ ಕೊಡಲಿಲ್ಲ ಅಂದಾಗ ಅದಕ್ಕೆ ಪರಮಾತ್ಮ ಆಗ ಜನನ ಆದ್ಮ್ಯಾಗ ಪರಮಾತ್ಮ ಗಂಗಾ ತಾಯಿಗೆ ಹೇಳ್ತಾನಂತ, ಇವತ್ತಿನಿಂದ ಗಂಗಾ ಮತ ಇಲ್ಲಿಂದ ಉದಯ ಆತ್ ನೋಡು ಅಂತ ಹೇಳ್ತಾನಂತ.
ಹ್ಮ್ ಹ್ಮ್. ಓ, ಹಾಗ.
ಆವತ್ತಿನಿಂದ ಇಲ್ಲಿ ಗಂಗಾ ಮತ ಅಂತಂದು ಇಲ್ಲಿ ಇಲ್ಲಿದ್ದನ ಉದಯ ಆದದು.
ಓಹೋ, ಆ ತರ ಆ ರೀತಿಯಾಗಿ ಪ್ರತೀಕನೂ ಇದೆ.
ಪ್ರತಿಕಾರ ವರ ಕೊಟ್ಟದ್ರಿ ಅದು.
ಓ ಸೂಪರ್.
ಅದಕ್ಕೆ ಹೊಳೆಯಾಗ ಹುಟ್ಟೇನ್ರಿ, ಹೊಳೆಗ ಐಕ್ಯ ಆಗ್ಯಾನ.
ಹ್ಮ್. ಓ, ಇಲ್ಲಿನೇ ಐಕ್ಯ ಸ್ಥಳ ಇದೆಯಾ?
ಹ್ಞೂ, ಇಲ್ಲೇ ಹೊಳೆ ದಂಡ್ಯಾಗ ಐಕ್ಯ ಆಗ್ಯಾನ.
ಬನ್ನಿ ಹಾಗಾದ್ರೆ ನೋಡೋಣ.
ಹ್ಮ್ ಇಲ್ಲೇ ಇಲ್ಲೇ ಹುಟ್ಟು ಇಲ್ಲೇ ಸಾವ್ರಿ.
ಹಾ. ಓಕೆ. ಹಾ.
ಅಂದ್ರ ಹೊಳೆಗ ಹುಟ್ಟಿದ ಮತ್ ಗ ಮತ್ ಗಂಗಾ ಮತ ಅಂದ್ರ ನದಿಯಾಗ ಅಡ್ಡಾಡ್ಬೇಕಲ್ರಿ.
ಹ್ಮ್ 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 ಹ್ಮ್
ಗಂಗಾ ಮತ ಅಂದ್ರ ಹೊಳಿ ದೋಣಿ ನದಿಯಾಗ ಹುಟ್ಟಬೇಕಲ್ಲ, ಅದಕ್ಕ ಗಂಗಾ ಮತ.
ಹ್ಮ್
ಮತ್ ನಮ್ಮ ಸಮಾಜದವ್ರು ಹೆಚ್ಚಾಗಿ ಮೀನ ಹಿಡಿಯೋದು, ಕೆರಿ ಹೊಳಿ ದೊಡ್ಡ ದೊಡ್ಡವ ಹೊಂಡ.
ಹ್ಮ್ ಹ್ಮ್ ಹ್ಮ್. ನಿಮಗೆ ಆದಾಯನೇ ನದಿ ಮೂಲ.
ಹಾ, ನದಿ ಮೂಲರಿ.
ಹ್ಮ್.
ಹ್ಮ್ ನದಿ, ಸಮುದ್ರ, ಸಾಗರ ಇವೆಲ್ಲ.
ಆ ದೋಣಿ ನಿಡ್ಸೋದ್. ಹ್ಮ್ ಹ್ಮ್.
ಓಕೆ, ಅಂಬಿಗರ ಚೌಡಯ್ಯನ ಜೊತೆ ಅಂದ್ರೆ ಅವ್ರ ಅಪ್ಪ ಅಮ್ಮಂಗೆ ಎಷ್ಟು ಜನ ಮಕ್ಳು?
ಹಾಂ, ಒಬ್ಬನ ಮಗ ರೀ, ಒಬ್ಬನ ಮಗ, ಪರಮಾ ಪರಮಾತ್ಮದ ಹುಟ್ಟಿದ ಮಗ ಒಬ್ಬನ ಆತ.
ಹ್ಮ್ ಹ್ಮ್ ಅಜ್ಜರತಿ. ಹ್ಮ್
ಹ್ಞೂ ಹ್ಞೂ ರೀ. ಇಷ್ಟೆಲ್ಲ ಆಗೈತಿ ಇವ್ರ ಇತಿಹಾಸ ಇನ್ನೂ ಭಾಳ ಇದೆ ಅದು.
ಹ್ಮ್ ಹ್ಮ್
ಆಮೇಲೆ ಅವ್ರ ಆಯ್ಕೆ ಆದಂಥ ಸ್ಥಳ, ಹುಟ್ಟಿದಂಥ ಸ್ಥಳ, ದೋಣಿ
ಹ್ಮ್ ಹ್ಮ್
ನಡಹೊಳೆಗೆ ಆಯ್ಕೆ ಆಗೈತ್ರಿ ಅದು ದೋಣಿ.
ದೋಣಿ ನೋಡ್ಬೋದಾ ನಾವ್ ಇವಾಗ?
ಹ್ಞೂ, ಈಗ ಈಗಿಲ್ರಿ, ಈಗ ನೋಡ್ಬೋದು.
ಹ್ಮ್ ಹಾ ಹ್ಮ್
ಹ್ಞೂ, ಅಲ್ಲಿ ಮಾಡ್ಯಾರ್ರಿ. ಆಮೇಲೆ ದೋಣಿ ಕಟ್ಟುವ ಸ್ಥಳ ಹಿಂಗೆಲ್ಲ ಮಾಡ್ಯಾರ್ರಿ.
ಹ್ಮ್ ಓ, ನೋಡೋಣ ಹಾಗಾದ್ರೆ ಬನ್ನಿ.
ಹ್ಞೂ ಹ್ಞೂ ರೀ.
ವೀಕ್ಷಕರೇ, ನಾವಿವಾಗ ಹೋಗ್ತಾ ಇರೋದು ಅಂಬಿಗರ ಚೌಡಯ್ಯ ಅವರ ಐಕ್ಯವಾದ ಸ್ಥಳ. ಅದ್ರ ಜೊತೆಗೆ ಇದೇ ಊರಲ್ಲಿ ಅಂಬಿಗ ಚೌಡಯ್ಯ ಹುಟ್ಟಿ ಬೆಳೆದಿದ್ದು ಕೂಡ. ಅವರ ಹಳೆ ಮನೆ ಇತ್ತು, ಇವಾಗ ಅದಿಲ್ಲ. ಅದ್ರ ಜೊತೆಗೆ ಇವರಿಗೆ ಏನಕ್ಕೆ ಹೆಸರು ಬಂತು ಅಂತ ಅಜ್ಜಾರು ಹೇಳಿದ್ರು. ಆ ಗುಪ್ತಲ ರಾಜ ಅವರು ಅಂಬಿಗ ಚೌಡಯ್ಯನವರಿಗೆ ದಾನವಾಗಿ ಇವ್ರನ್ನ ಕೊಡ್ಬೇಕು ಅಂತ ಹೇಳಿದಾಗ ಹದಿನಾರು ಮೈಲಿ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮದಲ್ಲಿ ಕೊಟ್ಟಲ್ಲ, ಹಾಗಾಗಿ ಊರಿಗೆ ಹೆಸರು ಶಿವಪುರ ಅಂತ ಇದ್ದಿದ್ದು ಇವಾಗ ಆ, ಚೌಡಯ್ಯ ದಾನಪುರ ಅಂತ ಹೆಸರಾಗಿದೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾವಿವಾಗ ಹೋಗ್ತಾ ಇದೀವಿ. ಇಲ್ಲೊಂದು ನದಿ ಹರಿಯುತ್ತಲ್ಲ, ಹಾ, ತುಂಗಭದ್ರಾ ನದಿ ಹತ್ರ ಹೋಗ್ತಾ ಇದೀವಿ.
ತುಂಗಭದ್ರಾ ನದಿ ರೀ ಅದು. ಹ್ಞೂ, ತುಂಗಭದ್ರಾ ನದಿ ರೀ ಇದು. ಯಾವಾಗಲೂ ಬಂದಾಗ ಅದು ಆಯ್ಕೆ ಸ್ಥಳ ಮುಣುಗ್ತೈತ್ರಿ ಅದು.
ಹ್ಮ್ ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ನೀರ್ ಬರುತ್ತೆ.
ಮುಣುಗ್ದ ನೀರು ಬರ್ತೈತೆ.
ನೀವೇನ್ ಕೆಲಸ ಮಾಡೋದು ಅಜ್ಜಾರೆ?
ನಾವೇನು ಒಕ್ಕಲ್ತನ ಮಾಡ್ದವ್ರಿ, ಬೇಸಾಯ.
ಹ್ಮ್ ಹ್ಮ್ ಎಷ್ಟ್ ಎಕರೆ ಜಮೀನ್ ಇದೆ ನಿಮ್ಗೆ?
ನಮಗೆ ಒಂದು ಮೂರು ಎಕರೆ ಐತ್ರಿ ನೀರಾವರಿ, ಮೂರು ಎಕರೆ ಐತ್ರಿ.
ಹ್ಮ್ ಹ್ಮ್
ಆಮೇಲೆ ಬಾಸಿಂಗನೂ ಮಾಡ್ತೇವ್ರಿ ನಾವು.
ಹ್ಮ್ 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 ಓ, ಮದ್ವೆಗೆಲ್ಲ ಕಟ್ತಾರಲ್ಲ.
ಮೂ ಮೂವಾರು ಮಂದಿ ಗಂಡು ಮಕ್ಳು ರೀ, ಮೂವಾರು ಮಂದಿ ಗಂಡು ಮಕ್ಳು ಮತ್ತು ನಾವು ಬಾಸಿಂಗನು ಮಾಡ್ತೇವ್ರಿ.
ಹ್ಮ್
ಅವ್ರವ್ರು ತಮ್ಮ ತಮ್ಮ ಕೆಲಸದಾಗ ತಾವು ಅದಾವ್ರಿ.
ಹ್ಮ್ ಓ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ,
ಹ್ಞೂ ರೀ. ಇದು ಐಕ್ಯ ಮಂಟಪ ರೀ.
ಅಲ್ಲ ಇವರೆಲ್ಲ ವೇಷಭೂಷಣ ಹಾಕಿದಾರಲ್ಲ.
ಇವರು ಗೊರಪ್ಪ ಗೊರವರು ಅಂತಾರೆ ಇವ್ರಿಗೆ.
ಹ್ಮ್
ಅಂದ್ರೆ ಮೈಲಾರಲಿಂಗೇಶ್ವರ ಗೊರವರು ಅಂತಾರೆ ರೀ ಅವರು.
ಹ್ಮ್
ಹಾಂ, ಗೊರ ಗೊರವುಗಳು ಅಂತಾರೆ, ಗೊರಪ್ಪಜ್ಜರು ಅಂತಾರೆ.
ಹ್ಮ್ ಹ್ಮ್ ಏನ್ ಆತರ ವೇಷಭೂಷಣ ಹಾಕೊಂಡ್ರೆ?
ಹ್ಞೂ ರೀ. ಅವರು ಒಂದು ಪದ್ಧತಿ ರೀ, ಮೈಲಾರಲಿಂಗನ ಅವತಾರ ಇದ ಆ ಥರ.
ಹ್ಮ್ ಹ್ಮ್
ಹಿಂಗಾಗಿ ಎಲ್ಲರೂ ಅವ್ರ ಭಕ್ತರು ಇದನ್ನ ಹಾಕ್ಯಂತಾರೆ, ಇಂಥ ಬಟ್ಟಿನ ಹಾಕ್ಯಂತಾರೆ.
ಹ್ಮ್ ಓ, ಈ ತರ ಬಟ್ಟೆ ಹಾಕೊಂಡು ಮೈಲಾರಲಿಂಗನ ದರ್ಶನ ಮಾಡ್ತಾರೆ.
ಹಾಂ, ದೇವ್ರು ದೇಶ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿ ಬರ್ತಾರೆ ರೀ.
ಹ್ಮ್
ಇಲ್ಲಿ ಎಲ್ಲ ದೇವ್ರಿಗೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಓ, ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಏನು ಕಾರಣ?
ಅಲ್ಲಿಂದ ಇಲ್ಲಿಗೆ ಬರಕ್ರಿ ಅಂದ್ರೆ ಇಲ್ಲಿ
ಹ್ಮ್ ಅಲ್ಲೇ ಮೈಲಾರ ಲಿಂಗನ ದರ್ಶನ ಮಾಡಿರ್ತಾರಲ್ಲ.
ಅಂದ್ರೆ ಇಲ್ಲಿ ದೇವ್ರಿಗೆ ಬೇಡ್ಕೊಂಡಿರ್ತಾರೆ ಅವರು.
ಓಕೆ, ಹಾ ಹಾ
ಹ್ಞೂ ರೀ, ಇಲ್ಲಿ ದೇವ್ರಿಗೆ ಬೇಡ್ಕೊಂಡಿರ್ತಾರೆ, ಹಿಂಗಾಗಿ ಇಲ್ಲಿ ಬರ್ತಾರೆ ರೀ.
ಹ್ಮ್ ಓ, ಇದೇನಾ ಅಂಬಿಗರ ಚೌಡಯ್ಯರು ಲಿಂಗೈಕ್ಯರಾದ ಸ್ಥಳ?
ಹ್ಞೂ, ಇದು Ambigara Chow ಇದು ಇದ ರೀ ಮೇಡಮ್. ಇದು ಗದ್ದಿಗೆ ಸಾಣದಿತ್ತು ರೀ.
ಅಜ್ಜರ? ಹಾ
ಇದು ಸಾಣದಿದ್ದಾಗ ಇದು ಬಂದು ಬಂದು ಮಣ್ಣು ಹೊಳಿ ಬಂದಾಗ ಈ ಕೆಸರೆಲ್ಲ ಮುಚ್ಚೋದು.
ಹ್ಮ್
ಇದನ್ನ ಸದಾಶಿವ ಒಡೆಯರ್ ಅಂತಂದು ಎಸ್ ಎಸ್ ಒಡೆಯರ್ ರೀ ಅವರು.
ಹ್ಮ್
ಅವ್ರ ತಂದೆಯವರು ಶಿವದೇವ್ ಒಡೆಯರ್ ಇದನ್ನ ಜೀರ್ಣೋದ್ಧಾರ ಮಾಡಿಸ್ಯಾರ.
ಹ್ಮ್
ಅವ್ರ ಸ್ವಾಮಿಗಳು.
ಹ್ಮ್
ಅವರು ಗಂಗಾಮತ ಸಮಾಜದ ಗುರುಗಳು ಅಂತಂದ್ರು ಆವಾಗ.
ಹ್ಮ್
ಅವಾಗೆಲ್ಲ ಭೇದ, ಜಾತಿಗಳ ಭೇದ ಭಾವ ಇದ್ದದ್ದಿಲ್ಲಲ್ರಿ, ಗಂಗಾಮತ ಸಮಾಜದ ಗುರುಗಳು ಅಂತಂದ್ರು.
ಹ್ಮ್
ಮತ್ತು ಅವರು ವರ್ಷ ವರ್ಷ ಇದನ್ನ ಮಾಡ್ತಿದ್ರು, ಅದ ಕುಂಭಾಭಿಷೇಕನ ಈಗೂ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಓ, ವರ್ಷ ವರ್ಷ ಇವಾಗ್ಲೂನು.
ಹ್ಞೂ ರೀ. ಇತ್ತಿತ್ತಲಾಗಿ ಜನ ತಮ್ಮ ತಮ್ಮ ಜಾತಿಗೆ ಒಬ್ಬೊಬ್ರು ಗುರು ಮಾಡ್ಕೊಂಡ್ರಲ್ಲ, ಹಿಂಗಾಗಿ ಇವರು ನಮ್ಮ ಸಮಾಜದವರು ಒಬ್ಬ ಒಂದು ನಾಲ್ಕೈದು ಮಂದಿ ಗುರು ಸ್ವಾಮಿಗಳು ಅದಾರ.
ಹ್ಮ್ ಹ್ಮ್
ಈಗೇನ್ರಿ ಸ್ವಾಮಿಗಳು ಸಮಾಜಕ್ಕೆ ಐದು ಆರು ಮಂದಿ ಅದಾರ, ಹಂಗೆ ಮಾಡ್ಕೊಂಡು ಹೊಂಟ್ರು.
ಹ್ಮ್ ಆ ಅಜ್ಜರ ಅಂಬಿಗರ ಚೌಡಯ್ಯ ಅವರು ಇಲ್ಲೇ ಹುಟ್ಟಿದ್ರು, ಇಲ್ಲೇ ಬೆಳೆದ್ರು, ಮತ್ತೆ ಇಲ್ಲೇ ಲಿಂಗೈಕ್ಯರ ಆದ್ರು ಅಂತ ಹೇಳಿ ಆ, ದಾಖಲೆಗಳೇನಾದ್ರು ನೋಡ್ಬೋದಾ, ಯಾರಾದ್ರೂ ಬರ್ದಿರೋದು?
ಹ್ಞೂ ದಾಖಲೆಗಳು ಅದಾವ್ರಿ.
ಹಾ ಹಾ
ಆದ್ರೆ ಅವು ಶಿವದೇವ್ ವಿಜಯ ಪುಸ್ತಕ ಇವ್ರು ಶರೀಫಜ್ಜರ್ ಬರ್ದಿದ್ರ, ಅವು ಶೀ ಬರ್ದದ್ದ ಅದ್ರಾಗ ಅದಾವ್ರಿ.
ಹ್ಮ್ ಶಿಶುನಾಳ ಶರೀಫ್ ಅಜ್ಜರು. ಹ್ಮ್ ಹ್ಮ್
ಆದ್ರೆ ಇತ್ತಿತ್ತಲಾಗಿ ಇನ್ನೂ ಬೇರೆ ಬೇರೆ ಮಾ ಇದನ್ನ ಮಾಡ್ಕೊಂಡು ನೋಡಿ ಕೆಲವೊಂದು ಪುಸ್ತಕಗಳು ಅದಾವ್ರಿ.
ಹ್ಮ್ ಫಸ್ಟ್ ದಾಖಲೆಗಳನ್ನ ಕಲೆಕ್ಟ್ ಮಾಡಿದ್ ಯಾರು ಅಂಬಿಗರ ಚೌಡಯ್ಯರ ಬಗ್ಗೆ?
ಹ್ಞೂ ಅದು ಶರ ಇದು ಶರೀಫಜ್ಜರ್ ರೀ.
ಶರೀಫ್ ಅಜ್ಜ ಅವರೇ.
ಹ್ಞೂ
ಓಕೆ, ಅಂಬಿಗರ ಚೌಡಯ್ಯವರ ಜೀವನ ಹೇಗ್ ಬಂತು? ಅವರ ಬಾಲ್ಯ ಆಗಿರ್ಬೋದು, ಅವ್ರ ಮದ್ವೆ ಆಗಿದ್ದು, ಅಥವಾ ಅವರು ಈ ವಚನ ಸಾಹಿತ್ಯದಲ್ಲಿ ತೊಡಗಿದ್ದು.
ವಚನ ಸಾಹಿತ್ಯದಲ್ಲಿ ತೊಡಗಿದ್ದು ಶಿವದೇವ ಮುನಿಗಳಿಂದ. ಅವ್ರ ವಚನ ಸಾಹಿತ್ಯದಲ್ಲಿ ಕಲ್ಯಾಣಕ್ಕೆ ಹೋಗ್ತಿದ್ರು.
ಹ್ಮ್
ಕಲ್ಯಾಣಕ್ಕಲ್ಲಿ ಅಲ್ಲಿ ಬಸವಣ್ಣವ್ರ ಕಲ್ಯಾಣ ಮಂಟಪ ಹೋಗೋದು ಬರೋದು ಮಾಡ್ತಿದ್ರು.
ಹ್ಮ್
ಅದು ನೋಡ್ಕೊಂಡು ಇವರು ವಚನ ಬರೆಯಕತ್ತಿದ್ರು.
ಹ್ಮ್
ವಚನ ಬರೆಯಕತ್ತಿದ ಸಂಪ್ರದಾಯದ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲೇ ದೋಣಿ ನಡೆಸ್ತಿದ್ರು. ಆಮೇಲೆ ಇಲ್ಲಿದ್ದ ಕುಂತಂಥ ಜನ ಹಂಪಿಗೆ ಇಳಿಸ್ತಿದ್ರು.
ಹ್ಮ್
ಹಂಪಿಂದ ಮುಳುಗಿದಂಥ ದೋಣಿ ಇಲ್ಲಿಗೆ ಹೇಳ್ಬೇಕು, ಇಲ್ಲಿದ್ದ ಮುಳುಗಿದಂಥ ದೋಣಿ ಹಂಪಿಗೆ ಹೇಳ್ಬೇಕು.
ಹ್ಮ್
ಆದ್ರೆ ಬಟ್ಟೆ ಒದ್ದೆ ಆಗ್ತದಲ್ಲ, ಹೆಂಗಿದ್ರೆ ಹಂಗೆ ಇರ್ದವು.
ಹ್ಮ್ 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 ಅಂದ್ರೆ ಅಷ್ಟು ಈಜ್ ಕಲ್ತಿದ್ರು.
ಹ್ಞೂ ರೀ ಮೇಡಮ್. ಈಜಲ್ರಿ, ದೋಣ್ಯಾಗ ಮುಳುಗ್ಸ್ಯಂದ ಈ ಹಂಪಿಯಿಂದ ಇಲ್ಲಿದ್ದ ದೋಣಿ ಮುಳುಗಿದ್ದ ದೋಣಿ ಹಂಪಿಗೆ ಹೇಳ್ಬೇಕು.
ಹ್ಮ್
ಎಲ್ಲ ಜನರನ್ನ ಕುಂದಿರ್ಸ್ಯಂದ ನದಿ ದಾಟಿಸ್ತಿದ್ರು ಅವರು.
ಹ್ಮ್ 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 ಹ್ಮ್
ಇಲ್ಲಿ ಮೈಲಾರ ಐತ್ರಿ, ಮೈಲಾರ ಜ ತುಂಬ ಜನ ದಾಟಿಸ್ತಿದ್ರು. ಆಮೇಲೆ ಇಲ್ಲಿದ್ದ ಒಟ್ಟು ಮುಳುಗಿದಂಥ ದೋಣಿ ಹೇಳ್ಬೇಕು ಮ್ಯಾಕ, ಆದ್ರೆ ಬಟ್ಟೆ ಒದ್ದೆ ಆಗ್ತಿದ್ರಲ್ಲ. ಅದು ಒಂದು ಪರಮಾತ್ಮನ ಅನುಗ್ರಹ, ಅವರು ಒಂದು ಚೌಡಯ್ಯನವರ ಅನುಗ್ರಹ ಹೆಂಗಿತ್ತು ಹೆಂಗೆ ಹೇಳ್ಬೇಕ್ರಿ ಅದು.
ಅದ್ ನಾವ್ ನೋಡಿದ್ವಿ ದೋಣಿನ ನೀರಿನ ಮೇಲೆ ಓಡಿಸ್ತಾರೆ, ಇದೇನ್ ಮುಳುಗಿಸ್ಕೊಂಡು ಹೋಗೋದು?
ಹೌದು ಹೌದು, ಎಲ್ಲರೂ ಸರಳ ನಡೆಸ್ತಾರೆ ಹಿಂಗೆ ದೋಣಿ ನೀರಾಗ ಮ್ಯಾಗ.
ಹೌದು.
ಅಂಥದ್ದು ಯಾಕೆ ಮಾಡ್ಬೇಕು, ಮುಳುಗಿಸಿ ಹೇಳ್ಸ್ಬೇಕು.
ಹಾ
ಅದು ಪದ್ಧತಿ, ಅದು ಅಂಬಿಗರ ಪದ್ಧತಿ.
ಹ್ಮ್
ಅಂಬಿಗನ ಪದ್ಧತಿ ಅಂತಂದು ಇಲ್ಲಿದ್ದ ಮುಳುಗಿದ ದೋಣಿ ಹಂಪಿ ಹೇಳ್ಬೇಕು, ಹಂಪಿದ್ದ ಮುಳುಗಿದ ದೋಣಿ ಇಲ್ಲಿ ಹೇಳ್ಬೇಕು. ಅದು ಜನರ ಕುಂದ್ರಿಸ್ಕೊಂಡಿದ್ದು.
ಓ, ಹಂಪೆಯಲ್ಲೂ ತುಂಗಭದ್ರಾ ನದಿ ಹರಿತಲ್ಲ, ಇಲ್ಲಿ ಕನೆಕ್ಟ್ ಆಗುತ್ತೆ.
ಹಾಂ ಹಾಂ ಕನೆಕ್ಟ್ ಆಕ ಇಲ್ಲಿಂದ ಒಂದು ಐವತ್ತರವತ್ತು ಕಿಲೋಮೀಟ್ರ್ ಆಗ್ಬೋದು ರೀ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಹಾಗಾದ್ರೆ ಹಂಪಿ?
ಹ್ಞೂ ಏ ದೂರ ದೂರಕ್ಕಾಯ್ತು ಇನ್ನೂ ಒಂದು ಸ್ವಲ್ಪ ಐವತ್ತರವತ್ತು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ರೀ ಅಷ್ಟು.
ಅಷ್ಟು ಹತ್ರ ಇದೆಯಾ? ಅಂದ್ರೆ ನದಿಯೇ ಮು ಓಹೋ, ನೀವ್ ಯಾವತ್ತಾದ್ರೂ ದೋಣಿ ನಡೆಸಿದ್ದೀರಾ?
ನಾವು ದೋಣಿ ನಡ್ಸಿಲ್ಲ ರೀ ಮೇಡಮ್.
ಆ, ನಿಮ್ಮ ಫ್ಯಾಮಿಲಿಲಿ?
ನಾ ನಡೆಸ್ತಿದ್ರು, ನಾವು ನಡ್ಸಿಲ್ಲ.
ಹಾ ಓಕೆ, ಅವ್ರು ಅಂಬಿಗರ ಚೌಡಯ್ಯನವರು ವಚನಗಳನ್ನ ಬರ್ದಿದ್ದು ಏನಾದ್ರು ನಿಮಗೆ ನೆನಪಿದ್ಯಾ? ಯಾವ ರೀತಿ ವಚನಗಳನ್ನ ಬರೀತಾ ಇದ್ರು?
ಇಲ್ರಿ, ನಮಗೇನು ನೆನಪಿಲ್ಲ. ನಮ್ಮ ಹಿರಿಯರ್ದು ಅದು ಹಿರಿಯರು ಅವಾಗ ಸಾರ ಅವು ಸಣ್ಣ ಕಾಫಿಗಳಿದ್ವು, ಅವೆಲ್ಲ ಬರೆದಿಟ್ಟಿದ್ದು ಹಳೆವು.
ಹ್ಮ್ ಹ್ಮ್
ಅವೆಲ್ಲ ನೋಡಿ ನೋಡಿ ಈಗಿನೆಲ್ಲ ವಚನ ಬರ್ದಾರೆ ರೀ.
ಅವರು ಬರ್ದಿರೋದು ಯಾವ್ದಾದ್ರು ಒಂದು ನೆನಪು ಕೂಡ ಇಲ್ಲ ನಿಮ್ಗೆ?
ಅದಾವ್ರಿ.
ಹೇಳಕ್ಕಾಗುತ್ತಾ?
ಹ್ಞೂ ಹೇಳ್ತಾನೆ.
ಹೇಳಿ ಅಜ್ಜರ.
ಬಡತನಕ್ಕೆ ಉಂಬುವ ಚಿಂತೆ, ಉಂಬರಿ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಈ ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆ ಶಿವಚಿಂತೆಯಲ್ಲಿಪ್ಪವರನ್ನು ಒಬ್ಬರನ್ನೂ ಕಾಣೆ ಎಂದ ತನ್ನ ಅಂಬಿಗರ ಚೌಡಯ್ಯ.
ಓ, ಈ ರೀತಿಯಾಗಿ ಅವರು ಅಂಕಿತ ನಾಮನು ಕೂಡ ಅಂಬಿಗರ ಚೌಡಯ್ಯ ಅಂತಲೇ ಇಟ್ಕೊಂಡಿದ್ರು.
ಹಾಂ ಅಂತ ಹಾಕ್ತೆ. ಹ್ಞೂ ರೀ.
ಈ ವಚನದ ಸಾರಾಂಶ ಏನು ಅಜ್ಜಾರ?
ಬಡತನಕ್ಕೆ ಉಂಬುವ ಚಿಂತೆ ಅಂದರೆ ಬಡತನಕ್ಕೆ ಬಂದಾಗ ಉಣ್ಣಕ್ಕೆ ಉಣ್ಣೋದು ನೋಡ್ತಾರೆ ರೀ, ಕೂಳ್ಬೇಕಲ್ರಿ.
ಹ್ಮ್.
ಅದ ಬಡತನಕ್ಕೆ ಉಂಬುವ ಚಿಂತೆ, ಎಲ್ಲಿಪ್ಪ ಊಟದ್ದು ಇವತ್ತು ಹೆಂಗೆ ಮಾಡ್ಬೇಕು, ಯಾರು ಬದುಕಿವು. ಬಡತನಕ್ಕೆ ಉಂಬುವ ಚಿಂತೆ, ಉಂಬರೆ ಉಡುವ ಚಿಂತೆ, ಬಟ್ಟೆ ಎರಡನೇದು ಬಟ್ಟೆ ಬೇಕಲ್ರಿ, ಬಟ್ಟೆ ಚಿಂತೆ. ಬಡತನಕ್ಕೆ ಉಂಬುವ ಚಿಂತೆ, ಉಂಬರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ. ಇನ್ನು ರೊಕ್ಕ ಹೆಚ್ಚಿಗೆ ಆದ್ರೆ ಎಲ್ಲಿ ಇಡ್ಬೇಕು? ಇಡಲಾ ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡ್ರ ಚಿಂತೆ, ಹೆಂಡತಿ ಮಾಡ್ಕೋಬೇಕಪ್ಪ, ಹೆಂಡ್ರ ಚಿಂತೆ. ಹೆಂಡ್ರಾದರೆ ಮಕ್ಕಳ ಚಿಂತೆ, ಮಕ್ಕಳು ಮಾಡ್ಕೋಬೇಕು, ಮಕ್ಕಳು ಆಗ್ಬೇಕಲ್ಪ, ಮಕ್ಕಳು ನನಗೆ ಬೆಳಿಬೇಕು. ಮಕ್ಕಳ ಮಕ್ಕಳಾದರೆ ಬದುಕಿನ ಚಿಂತೆ. ಆಮೇಲೆ ಏ ಇಲ್ಲ ನನ್ನ ಮಕ್ಳು ಹುಟ್ಟೆವು, ಇನ್ನೂ ಒಟ್ಟು ಗಳಿಸ್ಬೇಕು ಆಸ್ತಿ ನಾನು. ಬದುಕಾದರೆ ಕೇಡಿನ ಚಿಂತೆ, ಮತ್ತೆಲ್ಲ ತಲೆಗೆ ಏನೇನೋ ಒಂದು ಬರ್ತಾವು, ಆಗ ಅವನಿಗೆ ಕೇಡು ಬಂದಂಗೆ. ಕೇಡಾದರೆ ಮರಣದ ಚಿಂತೆ, ಕೇಡಾದರೆ ಒಮ್ಮಕ್ಳಿಗೆ ಪರಮಾತ್ಮ ತಗೊಂಡು ಒಂದು ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೆ, ಆದ್ರೆ ಪರಮಾತ್ಮನ ಧ್ಯಾನ ಮಾಡಾರ ನಾನು ಒಬ್ಬರನ್ನೂ ನೋಡಲಿಲ್ಲ ಅಂತ ಹೇಳಿ ಚೌಡಯ್ಯ.
ಓಕೆ, ಚೌಡಯ್ಯನ ಏನಾದ್ರು ಮದ್ವೆ ಆದ್ರ?
ಏ ಇಲ್ರಿ ಬಿಡ್ರಿ,
ಆ ರೀತಿ ದಾಖಲೆಗಳನ್ನ
ನಮಗಿನ್ನು ಇವತ್ತಿಗೆ ಯಾ ಗೊತ್ತಿಲ್ಲ, ನಮ್ಮ ತಂದೆ ತಾಯಿಯರು ಯಾರು ಹೇಳಿಲ್ಲ.
ಹ್ಮ್
ಆದ್ರೆ ಆಗ್ಯಾರ ಅಂತ ಅಂದು ಒಂದಿಷ್ಟು ಮಂದಿ ಅಂತಾರೆ, ಆಗಿಲ್ಲ ನಾವು.
ನೀವ್ ಆಗಿಲ್ಲ ಅಂತ ಹೇಳ್ತೀರಾ?
ಹ್ಞೂ
ಓಕೆ, ಅವರು ಜೀವನ ಪರ್ಯಂತ ಹೇಗೆ ದೋಣಿ ಓಡಿಸ್ಕೊಂಡು ಜನರಿಗೆ ಒಂದು ಸಮಾನತೆಯ ತತ್ವ ಆಗಿರ್ಬೋದು, ಜೀವನದ ಸಾರಾಂಶವನ್ನು ವಚನಗಳ ರೂಪದಲ್ಲಿ ಹೇಳೋದ್ರಲ್ಲೇ ತೊಡ್ಕೊಂಡ್ರು.
ತೋಡ್ಕೊಂಡ್ರಿ ಅವ್ರು.
ಓಕೆ, ಅದ್ರ ಜೊತೆಗೆ ಇನ್ನೊಂದು ಹಾಯ್ ಇನ್ನೊಂದು ಒಂದು ಕತೆಗಳನ್ನ ಹೇಳ್ತಾರೆ ಇಲ್ಲಿ ಜನಪದರು. ಅಂಬಿಗರ ಚೌಡಯ್ಯ ದೋಣಿ ಓಡಿಸ್ಬೇಕಾದ್ರೆ ಕಲ್ಲಿನ ದೋಣಿ ಓಡಿಸ್ತಾ ಇದ್ರು ಅಂತ.
ಹೌದು ಹೌದು ಹೌದು, ಕಲ್ಲಿನ ದೋಣ್ರಿ ಅದು. ಕಲ್ಲಿನ ದೋಣಿ ಕಂಚಿನ ಹುಟ್ಟು, ಕಲ್ಲಿನ ದೋಣಿ ಕಂಚಿನ ಹುಟ್ಟು.
ಕಂಚಿನ ಹುಟ್ಟು. ಆ
ಅದು ಯಾವಾಗಲೂ ಸತತ ಅವ್ರ ಹತ್ರನೇ ಇರ್ತೈತಿ. ಆದ್ರೆ ನಾ ಹೇಳಿದ್ನಲ್ರಿ, ಆ ಕಲ್ಲಿನ ದೋಣಿ ಕಂಚಿನ ಹುಟ್ಟು ಇಟ್ಟು ಮಂದಿ ಕುಂದರ್ಸ್ಕೊಂಡು ಇಲ್ಲಿ ಮುಳುಗಿಸಿದಂಥ ದೋಣಿ ಹಂಪಿಗೆ ಹೇಳ್ಬೇಕು, ಹಂಪಿದಂಥ ಮುಳುಗಿಸಿದಂಥ ದೋಣಿ ಇಲ್ಲಿಗೆ ಹೇಳ್ಬೇಕು. ಅವರು ಒಂದು ಮಹಾಶರಣರು ಚೌಡಯ್ಯನವರು.
ಆತರ ಕಲ್ಲಿನ ದೋಣಿಯನ್ನು ಮಾಡವ್ರ ಅವಾಗಿನ ಕಾಲದಲ್ಲಿ.
ಹೌದು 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 ಮಾಡ್ತಿದ್ರು.
ಕಲ್ಲಂದ್ರೆ ಯೂಶಲಿ ಮುಳುಗುತ್ತೆ.
ಹಾಂ, ಮುಳುಗುತ್ತೆ ರೀ ಅದು. ಹೆಂಗೆ ಅವ್ರ ಶರಣರು.
ಹ್ಮ್ ಹ್ಮ್ ಆ ಕೆಲವೊಂದು ವೈಜ್ಞಾನಿಕ ಕಾರಣಗಳು ಇರುತ್ತೆ ದೋಣಿ ಮಾಡ್ಬೇಕಾದ್ರೆ.
ಹ್ಞೂ ಹಾಂ ಇರುತ್ತವೆ. ಕೆಲವೊಂದು ಆಯುರ್ವೇದಿಕ್ ಇವು ಸಹಿತ ಅದಾವು ಅಂತ ಹೇಳ್ತಾರೆ ರೀ.
ಹ್ಮ್
ಅದೊಂದು ಆಯುರ್ವೇದಿಕ್ ತಂದು ಕಲ್ಲಿಗೆ ಹೆಚ್ಚಿದ ಕಲ್ಲು ನೀರು ಆದಂಗೆ ಆಗ್ಬೇಕು, ಆ ಟೈಪ್ ಈ ದೇವಸ್ಥಾನ ಹಂಗೆ ಆಗಿರ್ಬೋದು ಅಂತ ಕೆಲವರು ಹೇಳ್ತಾರೆ ರೀ.
ಹ್ಮ್ ಓಕೆ, ಅಂದ್ರೆ ನೀರ್ ಟೈಪ್ ಆಗೋದಂತ ಹೇಳಿದ್ರೆ ಯಾವ ರೀತಿ?
ಏನು ಅಂದ್ರೆ ಅಗದಿ ನೀರು ಟೈಪ್ ಅಂದ್ರೆ ಏನ್ರಿ, ಈ ಸಾದಾ ಕಲ್ಲು ಇದ್ದದ್ದು ಅಗದಿ ಹಗುರ ಆಗ್ಬೇಕು.
ಹ್ಮ್ ಹಾ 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 ತುಂಬಾ ವೆಯ್ಟ್ ಇರುತ್ತಲ್ಲ, ಅದೆಲ್ಲ ತೇಲೋ ರೀತಿ.
ಇರ್ತದಲ್ಲ, ಹಗುರ ಆಗ್ಬೇಕು. ಹಾಂ, ಹೇಳೋರಿ.
ಯಾವ್ದೋ ಒಂದು ಆಯುರ್ವೇದಿಕ್ ಸಸ್ಯ ಸಂಜೀವಿನಿ ತಂದು ಮದ್ದು ಮಾಡಿದ್ರೆ ಓ, ಆ ರೀತಿ ಟೆಕ್ನಾಲಜಿನ ನಮ್ಮ ಪೂರ್ವಜರು ಬಳಸ್ತಾ ಇದ್ರು.
ಹಾಂ ಆಯ ಹಾಂ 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 ಹ್ಞೂ ರೀ.
ಓಕೆ, ಅದಾದ ನಂತರ ಅಂಬಿಗರ ಚೌಡಯ್ಯ ಅವರು ಕೊನೆಗೆ ಕಾಲ ಆಗಿದ್ದು ಯಾವಾಗ?
ಹಾಂ, ಅವರು ಈಗಾಗಲೇ ಹದಿನಾಲ್ಕು ಹನ್ ಹನ್ನೊಂದನೇ ಶ ಹನ್ನೆರಡನೇ ಶತಮಾನ ಹನ್ನೊಂದನೇ ಶತಮಾನ ರೀ ಅವ್ರು ಜನಿಸಿದ್ದು.
ಎಷ್ಟು ವರ್ಷ ಬದುಕಿದ್ರು ಅವರ ಜೀವಿತಾವಧಿಯಲ್ಲಿ? ಹ್ಮ್ ಹ್ಮ್
ಅವ್ರ ಆಯ್ಕೆ ಇದ್ದು ಮತ್ತು ಅವಾಗ ಅಲ್ರಿ, ಹನ್ನೊಂದನೇ ಶತಮಾನ ರೀ ಅದು.
ಹ್ಮ್
ಇಲ್ಲಿ ದೋಣಿ ಇದು ಏನು ದೋಣಿ ಅದೇ ಅಲ್ಲಿ ಐತಲ್ರಿ, ಅದೇ ಅಲ್ಲಿ ನಿಲ್ಸ್ಯಾರಲ್ಲ, ಅಲ್ಲಿ ಈಶ್ವರಲಿಂಗ ಐತೆ ನೋಡ್ರಿ.
ಹ್ಮ್ ಎಲ್ಲಿ ಗುರು?
ಇಲ್ಲಿ ಆ ಕಟ್ಟೆ ಇದು ಕಲ್ಲು ಕಲ್ಲಿನ ಮ್ಯಾಗ ಐತೆ ನೋಡ್ರಿ ಈಶ್ವರಲಿಂಗ.
ಹಾ, ಅಲ್ಲಿ ಬಸವಣ್ಣನವ್ರದ್ದು.
ಆ ಅಲ್ಲೇ ಇಲ್ರಿ ಅದು ದೋಣಿ.
ಹ್ಮ್
ಅದು ದೋಣ್ಯಾಗ ಅಲ್ಲಿ ದೋಣಿ ಬಂದು ಅಲ್ಲೇ ನಿಲ್ತಿತ್ತದು.
ಓಕೆ, ಮುಂಚೆ ಅಲ್ಲಿ ನಿಲ್ಸ್ತಾ ಇದ್ದ ದಡ.
ಹಾಂ, ಅಲ್ಲೇ ಅಲ್ಲೇ ನಿಲ್ಸ್ ಹಾಂ ಅಲ್ಲೇ ನಿಲ್ಲಿಸ್ತಿದ್ರು. ಅದು ದೋಣಿ ಮುಳುಗಿದ್ದ ಸ್ಥಳ ಅದು. ಪೂರ್ವ ಪಶ್ಚಿಮ ಏಳು ಅದನ್ನ ದಾನವ ಕೊಟ್ಟನಲ್ರಿ.
ಹ್ಮ್
ಹಾಗೆ ಈ ಸ್ವಲ್ಪ ದಿವ್ಸ ಇಟ್ಕೊಂಡು ಈ ಚೌಡಯ್ಯ ಇಟ್ಕೊಂಡು ಏನು ಮಾಡ್ದ, ಆ ಆಸ್ತಿನ ಶಿವದೇವ ಮುನಿಗಳು ತನ್ನ ಗುರುಗಳು ಏನಿದ್ರಲ್ಲ ಶಿವ ಶಿವದೇವ ಮುನಿಗಳು, ಆ ಗುರುಗಳಿಗೆ ಬಿಟ್ಟು ಕೊಟ್ಟ.
ಹ್ಮ್ ಹ್ಮ್
ನಾನು ದುಡ್ದಂಥ ಆಸ್ತಿ ಅಲ್ಲಿ ಗುರುವೇ, ಇನ್ನು ತಗೊಳ್ಳಿ, ತೊಗೊಂಡು ನಮ್ಮ ಯಾರೋ ಬಂದರು ಅದನ್ನ ಒಂದು ಜೀವನಕ್ಕೆ ಉಪಯೋಗ ಮಾಡಿರಿ ಅಂತಂದು ಹೇಳಿ ಬಿಟ್ಟು ಕೊಟ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಕೊಟ್ಟಿಂದಾಗ ಮತ್ತು ಅದು ಆವಾಗ ಶಿವದೇವ ಮುನಿಗಳು ಏನಂದ್ರೆ ಚೌಡಯ್ಯಗ, ಎಂಥ ಶರಣಪ್ಪ, ಇವು ಪೂರ್ವ ಪಶ್ಚಿಮ ಏಳು ಮೈಲು ಉತ್ತರ ದಕ್ಷಿಣದ ಹದಿನಾಲ್ಕು ಮೈಲು ಆಸ್ತಿ ನನಗೆ ದಾನವಾಗಿ ಕೊಡ್ತೀಯಲ್ಲ, ಎಂಥ ಶರಣ ನೀನು.
ಹ್ಮ್
ಇವತ್ತಿನಿಂದ ಇದು ಶಿವಪುರ ಅನ್ನೋದು ನಶಿಸಿ ಚೌಡಯ್ಯ ದಾನಪುರ ಅಂತ ನಾಮಕರಣ ಆಗಲಿಪ್ಪ, ನಿನ್ನ ಹೆಸರು ಉಳಿಲಿ ನನ್ನ ಹೆಸರೇನು ಬೇಡ ಅಂತಂದು ಹೇಳಿದಾಗ ಇವತ್ತಿಗೆ ಚೌಡಯ್ಯ ದಾನಪುರ ಅಂತಂದು ಆಗೈತ್ರಿ.
ಹ್ಮ್ ಹ್ಮ್
ಚೌಡಯ್ಯ ದಾನಪುರ ಅಂತ ಇಡೀ ನಮ್ಮ ಕರ್ನಾಟಕ ಸ್ಟೇಟ್ನಿಗೆ ಎಲ್ಲಿ ಇಲ್ಲ, ಇದು ಒಂದೇ ಸ್ಥಳ ಬಿಟ್ರಿ.
ಹೌದು. ಅದ್ರ ಜೊತೆಗೆ ಇವಾಗ ಅಂಬಿಗರ ಚೌಡಯ್ಯನ ಫೋಟೋಸ್ ಎಲ್ಲ ನೋಡ್ತೀವಲ್ಲ, ಫಸ್ಟ್ ಅವ್ರ ಫೋಟೋಸ್ ಹೀಗೆ ಇದ್ರು ಅಂತ ಇಮ್ಯಾಜಿನೇಷನ್ ಮಾಡಿ ಕಲ್ಪನೆ ಮಾಡಿ ಚಿತ್ರ ಬರ್ದಿದ್ದು ಯಾರು?
ಹ್ಞೂ,
ಯಾವಾಗ ಅಂಬಿಗರ ಚೌಡಯ್ಯನವರ ನೀವೆಲ್ಲ ಪೂಜಿಸಲ್ಪಟ್ಟಿದ್ದು?
ಅದನ್ನ ಅದು ಅದು ಭಾಳ ದಿವ್ಸದ್ರಿ ಅದು.
ಹ್ಮ್
ಅದು ಒಬ್ಬರು ಶಿವದೇವ ಮುನಿಗಳ ಐಕ್ಯಗ ಮುಂದೆ
ಹ್ಮ್
ಚೌಡಯ್ಯನವ್ರ ಐಕ್ಯಗ ಮುಂದೆ ಹಳೇದೊಂದು ಕಾಫಿ ಐತೆ ನಮ್ಮ ಹತ್ರ.
ಹ್ಮ್
ಅದು ಇಬ್ಬಾರು ಇದ್ದದ್ದು ಫೋಟೋ ಒಂದು ಐತ್ರಿ, ಒಂದು ಸ್ವಂತ ಅವರ ವಚನ ಬರೋದು ಕಾಪಿ ಒಂದು ಐತ್ರಿ.
ಹ್ಮ್ ಹೌದಾ, ನೋಡ್ಬೋದಾ ನಾವ್ ಇವಾಗ?
ಹಾಂ, ನೋಡ್ಬೋದು ನೋಡಿ.
ನಿಮ್ಮನೇಲಿ ಇದ್ಯಾ?
ಹ್ಞೂ, ಅಲ್ಲಿ ಮನ್ಯಾಗ ಐತ್ರಿ ಅದು.
ಓಕೆ, ಅಂದ್ರೆ ಆ ಫೋಟೋಸ್ ಬಿಡ್ಸಿಟ್ಟಿದ್ರಾ ಅವಾಗ ಅಂಬಿಗರ ಚೌಡಯ್ಯನವ್ರದ್ದು?
ಹೌದು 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 ಹೌದು.
ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಈ ರೀತಿಯಾದಂತ ಒಂದು ಕಲ್ಪನೆ ಇತ್ತ ಫೋಟೋ ಬಿಡ್ಸೋದು?
ಏನೈತೇನ್ರಿ ಇತ್ತಿತ್ತಲ ನಾವು ಮತ್ತು ನಾವು ಸಣ್ಣ ದೊಡ್ಡರಾಗಿಂದಾಗ ಆ ಫೋಟೋ ನೋಡಿದ್ವಿ, ಗೊತ್ತಾತು.
ಹ್ಮ್
ಮತ್ತು ಆ ಹಳೆ ಕಾಲದಾಗ ಹೆಂಗಿತ್ತೋ ಏನೋ ಗೊತ್ತಿಲ್ಲ ನಮಗೆ.
ಓಕೆ, ನೀವೇನೋ ಕತೆ ಹೇಳ್ತಾ ಇದ್ರಿ, ಅಲ್ಲಿ ದೋಣಿ ಮುಳುಗ್ತಾ ಇತ್ತು, ಅದು ಆಮೇಲೆ ಹೇಳ್ತೀನಿ ಅಂತ.
ಹ್ಞೂ ಹಾಂ,
ಬನ್ನಿ ಅಲ್ಲೇ ಹೋಗಿ ಮಾತಾಡೋಣ ಅಜ್ಜಾರ.
ಅಲ್ಲಿ ದೋಣಿ ದೂರ ಆಗ್ತೈತ್ರಿ, ಅಲ್ಲಿ ನೀರು ಭಾಳ ಐತಿ. ಹ್ಞೂ, ಇದು ತುಂಬ ಓಟು ಮುಟು ಮುಚ್ತೈತ್ರಿ ಇದು ದೇವಸ್ಥಾನ ಮುಚ್ಚೋದಲ್ರಿ.
ಎಲ್ಲಿವರೆಗೂ ನೀರ್ ಬಂದ್ರೆ ಮುಚ್ಚುತ್ತಾ ಇದೆಲ್ಲ ದೇವಸ್ಥಾನ? ಆ ಮೆಟ್ಲವರೆಗೂ ಬರುತ್ತೆ.
ಹಾಂ, ಮೆಟ್ಲುವರೆಗೆ ಬರುತ್ತೆ.
ಮುಂಚೆ ಇಲ್ಲೇನಾದ್ರೂ ಡ್ಯಾಮ್ ಕಟ್ಟಿದ್ರಾ ಹಂಗಾಗಿದ್ದ?
ಡ್ಯಾಮ್ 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 ಇಲ್ರಿ, ಹಿಂಗೆ.
ಓ
ಹಾಂ, ಆಮೇಲೆ ಇಲ್ಲಿ ಬರ್ರಿ, ದೋಣಿ ಕಟ್ಟುವ ಸ್ಥಳ.
ಹ್ಮ್
ಇಲ್ಲಿ ಶಿವದೇವ್ ಒಡೆಯರ್ ಅಂತಂದು ಶಿವದೇವ್ ಮುನಿಗಳು ಅಂತ ಅಲ್ಲ ಇವರು ಶಿವದೇವ ಒಡೆಯರ್, ಆಮೇಲೆ ಎಸ್ ಎಸ್ ಒಡೆಯರ್ ಅಂತ ಇದ್ರಿ.
ಹ್ಮ್ ಅವ್ರು ಸ್ವಾಮೀಜಿ ಅವರಾ?
ಅವ್ರು ಇಂಥ ಇಂಥದ್ದೆಲ್ಲ ಮಾಡಿಸ್ತಿದ್ರು ಸ್ವಾಮೀಜಿ ರೀ ಅವರು.
ಹ್ಮ್ ಇಲ್ಲಿಗೆ ಈ ಭಾಗಕ್ಕೆ.
ಈ ಭಾಗಕ್ಕೆ ಅವ್ರು ಐನ್ಯಾರ ಗುರುಗಳು ರೀ ಅವರು.
ಹ್ಮ್ ಹ್ಮ್
ಆಗಿನ ಸ ಆಗಿನ ಕಾಲದಾಗ ಎಲ್ಲರೂ ಐನ್ಯಾರನ್ನ ಗುರುಗಳಂತ ಮಾಡ್ತಿದ್ರಲ್ರಿ.
ಹೌದು.
ಈಗ ಇತ್ತಿತ್ಲಾಗ ಎಲ್ಲ ಸಮಾಜಕ್ಕೆ ಒಬ್ಬೊಬ್ಬರು ನಾಲ್ಕು ಐದು ಮಂದಿ ಗುರುಗಳು ಮಾಡಾಕತ್ಯಾರ ರೀ.
ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ, ಇದೆ ರೀ. ಇದು ದೋಣಿ ನಿಲ್ಲುವ ಸ್ಥಳ ಇದು.
ಓ ಓಕೆ, ಅದೇನ್ ಕಲ್ಲಿಂದ ನೋಡ್ತಾ ಇದೀವಲ್ಲ, ಇವಾಗೆಲ್ಲ ಗೂಟ ತರ ಮಾಡ್ತಾರಲ್ಲ, ಅವಾಗ ಕಲ್ಲಿಂದ್ರಲ್ಲೇ ಕಟ್ಟಿ ಇದ್ ನಿಲ್ಸವ್ರಾ?
ಹಾಂ, ಕಲ್ಲಿ ಕಲ್ಲಿಂದ ಕಲ್ಲಿಂದ ರೀ ಅದು. ಹಾಂ, ಕಲ್ಲಿ ಹಾಂ ಕಲ್ಲಿ ಕಲ್ಲಿಂದಲೇ ಮಾಡಿದ್ರಿ.
ಓ, ಹಾಗಾದ್ರೆ ಇಲ್ಲಿವರೆಗೂ ನೀರ್ ಬರ್ತಾ ಇತ್ತು ಅಂತ ಆಯ್ತು.
ಹಾಂ, ಇಲ್ಲಿವರೆಗೆ ನೀರು ಬರುತ್ತೆ,
ಓ ಓಕೆ, ಅಂಬಿಗರ ಚೌಡಯ್ಯ ಓಡಿಸ್ತಾ ಇರಲ್ಲ, ದೋಣಿ ತಂದು ಇಲ್ಲಿ ನಿಲ್ಲಿಸ್ತಾ ಇದ್ರು.
ನಿಲ್ಲಿಸ್ತಾ ಇದ್ರಿ. ಅಂಬಿಗರ ಚೌಡಯ್ಯನ ಶಾಸನ ಐತ್ರಿ ಇಲ್ಲಿ.
ಓ, ನೋಡೋಣ ಅದನ್ನು.
ಹ್ಞೂ ರೀ, ಅಂಬಿಗರ ಚೌಡಯ್ಯನ ಶಾಸನ ಐತಿ. ಆಮೇಲೆ ಆ ದೇವ ದೇವಸ್ಥಾನದಾಗ ಶಿವದೇವ ಮುನಿ ಮುಕ್ತೇಶ್ವರ ಮೂರ್ತಿ ಕಟ್ತಾರೆ. ಎಲ್ಲ ದೇವಸ್ಥಾನ ಇಲ್ಲಿ ನಮ್ಮಲ್ಲಿರೋ ದೇವ್ರುಗಳೆಲ್ಲ ಆ ದೇವಸ್ಥಾನದಾಗ ಅದಾವ್ರಿ.
ಹ್ಮ್
ಅದ್ರಾಗ ಈ ಶಿವದೇವ ಮುನಿಗಳನ್ನ ಚೌಡಯ್ಯನ ಮೂರ್ತಿನೂ ಕಟ್ತಾರೆ.
ಹ್ಮ್ ಓಕೆ, ನೋಡೋಣ.
ಅವನ್ನೆಲ್ಲ ಮೇಲೆ ನೋಡ. ಆಮೇಲೆ ಹದಿನಾಲ್ಕು ನೂರ ಎಂಬತ್ತಾರನೇ ಇಸ್ವಿ ರಕ್ತಾಕ್ಷಿ ನಾಮ ಸಂವತ್ಸರದಂದು ಕುಂಭಾಭಿಷೇಕ ಮಾಡ್ಕೊಂತ ಬಂದಾರ್ರಿ.
ಹ್ಮ್
ಅವರೆಲ್ಲ ಭಾವಚಿತ್ರಗಳು ಈ ಪಾಟಣಿಗೆ ಮ್ಯಾಗ ಅದಾವ, ಒಂದು ತೋರಿಸ್ತೇನೆ ನಾನು.
ನೋಡೋಣ ಅಜ್ಜಾರ್.
ಹ್ಞೂ, ಕಬ್ಬಣದ ದೋಣ್ರಿ ಅದು.
ಹೌದಾ?
ಹ್ಞೂ ರೀ, ಅದು ಉಸುಕ್ ತುಂಬ್ಕೊಂಬರ್ತಾರೆ. ಮತ್ತೆ ಮತ್ತು ಕಲ್ಲಿಂದ ಆಗಿ ಮತ್ತು ತೆಳವಾದ ಕಲ್ಲು ಇರ್ಬೋದು ಅದು.
ಹ್ಮ್ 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 ಹೌದು.
ಹಾಂ
ಆ, ಇವಾಗ ರಾಮ ಸೇತುವೆ ಕಟ್ಬೇಕಾದ್ರೆ ಹನುಮಂತರೆಲ್ಲ ಯೂಸ್ ಮಾಡಿದ್ರಲ್ಲ, ತೇಲು ಕಲ್ಲು ತಾನೇ ಅದನ್ನು, ಆ ರೀತಿ ಕಲ್ಲನ್ನ ಯೂಸ್ ಮಾಡಿ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಮತ್ತೆ ಹ್ಞೂ ಯೂಸ್ ಹಾಂ ಕಟ್ಟಿದ.
ನಮ್ಮ ಪೂರ್ವಜರೇನು ವೈಜ್ಞಾನಿಕವಾಗಿ ಕಡಿಮೆ ಇದ್ರ, ಎಷ್ಟು ಸ್ಟ್ರಾಂಗ್ ಇದ್ರು ಅಜ್ಜಾರ.
ಏ ಹಾಂ ಇಲ್ಲ ಇಲ್ಲ ರೀ. ಹೌದು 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 ರೀ.
ಅವ್ರು ಮಾಡಿ ಬಿಟ್ಟಿದ್ದನ್ನ ನಾವ್ ಇವಾಗ ಮಾಡ್ತಾ ಇರೋದು ಅಷ್ಟೇ.
ನಾವು ಹೌದು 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 ಹಾಂ.
ಆಗ್ಬೇಕಾದ್ರೆ ಮುಳುಗಿಸ್ತಾಳನ.
ಅಂತ್ಯ ಅದು ಮುಳುಗಿದ ಸ್ಥಳ ರೀ.
ಹ್ಮ್
ಇವ್ರು ಚೌಡಯ್ಯನ ಜೀವಂತ ಸಮಾಧಿ ಆದ್ರಲ್ರಿ, ಆವಾಗ ಅದು ದೋಣಿ ಅಲ್ಲಿ ಮುಳುಗಿದಂಥ ಸ್ಥಳ, ಜೀವಂತ ಸಮಾಧಿ ಆಗ್ಯದ.
ಹಾ. ಓ, ಅವ್ರ ಜೀವಂತ ಸಮಾಧಿ ಆಗಿದ್ದ? ಓ
ಅವರು ಜನವರಿ ಹದಿನಾಲ್ಕರಂದ್ರು ಜನಿಸಿದಾರ್ರಿ.
ಹ್ಮ್
ಪುಣ್ಯ ಪುಣ್ಯದ ಕಾಲ ದಿವಸದ ಪುಣ್ಯದ ಕಾಲ ದಿವಸನ ಐಕ್ಯ ಆದ್ರು ಅವರು.
ಹ್ಮ್ ಓ ಹಾ ಹಾ
ಹ್ಞೂ, ಜನವರಿ ಹದಿನಾಲ್ಕು ಪುಣ್ಯಕಾಲ ದಿವಸ ಹುಟ್ಟಿದಂಥ ಸ್ಥಳ, ಜನವರಿ ಹದಿನಾಲ್ಕು ಪುಣ್ಯಕಾಲ ದಿವಸನ ಐಕ್ಯ ಆದಂಥ ಸ್ಥಳ, ಜೀವಂತ ಸಮಾಧಿ.
ಹಾ. ಅಂದ್ರೆ ಒಂದೇ ಸ್ಥಳದಲ್ಲಿ ಜನಿಸ್ತಾರೆ, ಒಂದೇ ಸ್ಥಳದಲ್ಲಿ ಐಕ್ಯ ಆಗ್ತಾರಾ?
ಒಂದು ಸ್ಥಳದಾಗ ಹುಟ್ಟಿದ್ರೆ ಇಲ್ಲಿ ಇಲ್ಲಿ ಐಕ್ಯ ಆದ್ರು.
ಹ್ಮ್ ಹ್ಮ್ ಓಕೆ, ಹಾ ಹಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.